ಇವತ್ತು ನಮ್ಮ ಪುನೀತ್ ಗೌಡ್ರ ಪಾಲಿಗೆ ಸುದಿನ. ಇವತ್ತು ಅವರು ಹುಟ್ಟಂಥ ದಿನ. ಇವತ್ತು ನಮ್ಮ ಪುನೀತ್ ಗೌಡ್ರ, ಚಿಕ್ಕಗ್ರಹಾರ ಪುನೀತ್ ಗೌಡರು ಸದಾಕಾಲ ಯಾವಾಗಲೂ ಸಾಮಾಜಿಕ ಚಿಂತನೆಗಳಿರ್ತಕ್ಕ ಚಿಂತನೆಗಳು ಮತ್ತು ಯಾವಾಗಲೂ ಕೂಡ ಬಡವರು ಮತ್ತು ದೀನದಲಿತರ ಪರವಾಗಿ ಯೋಚನೆ ಮಾಡತಕ್ಕಂಥ ಒಂದು ವ್ಯಕ್ತಿತ್ವ ಪುನೀತ್ ಗೌಡ್ರದ್ದು. ಇವತ್ತು ಕೂಡ ಅವ್ರದ್ದೇನು ಹುಟ್ಟುಹಬ್ಬ ಇತ್ತು, ಆ ಹುಟ್ಟುಹಬ್ಬನ ತುಂಬ ಅರ್ಥಗರ್ಭಿತವಾಗಿ ಅದಕ್ಕೆ ಒಂದು ಅರ್ಥ ಇರೋ ರೀತಿಲಿ ಇವತ್ತು ದೇವರ ಮಕ್ಕಳ ಜೊತೆಗೆ ಅವ್ರಿಗೆ ಬೇಕಿರ್ತಕ್ಕಂಥ ಕೆಲವಷ್ಟು ಸಾಮಗ್ರಿಗಳು, ಅಂದರೆ ತನ್ನ ಕೈಲಾದಷ್ಟು ಸಹಾಯನ ಮಾಡಿ ಇವತ್ತು ಅವರ ಜೊತೆಗೆ ತನ್ನ ಹುಟ್ಟುಹಬ್ಬದ ಸಂಭ್ರಮನ ಏನು ಆಚರಿಸ್ಕೊತಾ ಇದ್ದಾರೆ. ಇದು ಕೇವಲ ಈ ವರ್ಷದ ಬರ್ಡೇ ಆಗಿರಬಾರ್ದು, ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಏನು ಬಡವರು ಮತ್ತು ಅಸಹಾಯಕರು ಇವತ್ತೇನು ಶೋಷಿತರಿದ್ದಾರೆ, ಜೊತೆಗೆ ಇವತ್ತೇನು ನನ್ನ ದೇವ್ರ ಮಕ್ಕಳು ಅಂತ ಏನು ಅವ್ರನ್ನ ಕರೆದೆ ಅಂಥವ್ರ ಜೊತೆಗೆ ಇನ್ನೂ ಹೆಚ್ಚಿನ ಅಂಥ ಜನಕ್ಕೆ ಅನುಕೂಲ ಮಾಡೋ ನಿಟ್ಟಿನಲ್ಲಿ ಪುನೀತ್ ಗೌಡರು ಬೆಳೀತಾ ಹೋಗಲಿ. ಮುಂದಿನ ಜನ್ಮದಿನ ಇನ್ನು ಮತ್ತಷ್ಟು ಜನಕ್ಕೆ ಸಹಕಾರ ಅಥವಾ ಸಹಾಯನ ಮಾಡುವಂಥ ಶಕ್ತಿಯನ್ನು ಭಗವಂತ ಪುನೀತ್ ಗೌಡರು ಕೊಡಲಿ. ಪುನೀತ್ ಗೌಡರು ಕೇವಲ ಸಾಮಾಜಿಕ ಕಳಕಳಿ ಇಟ್ಕೊಂಡಿರೋ ಜೊತೆಗೆ ಇನ್ನೂ ಕೂಡ ರಾಜಕೀಯ ಸ್ಥಾನಮಾನ ಅಥವಾ ಅವರ ಆ ಭಾಗದಲ್ಲಿ ಮತ್ತಷ್ಟು ಏಳಿಗೆಯನ್ನು ಗಳಿಸಲಿ ಅನ್ನೋದು ನನ್ನ ಆಶೆ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಆ ಭಗವಂತನ ಆಶೀರ್ವಾದ ಸದಾಕಾಲ ಪುನೀತ್ ಗೌಡ್ರ ಮೇಲೆ ಇರಲಿ ಅಂತ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯನ ಈ ಮೂಲಕ ಕೋರ್ತಾ ಇದ್ದೀನಿ. Thank you.
ಈ ದಿನ ಪುನೀತ್ ಗೌಡ್ರು ಅವರು ಚಿಕ್ಕಗ್ರಹಾರದಿಂದ ನಮ್ಮ ಆಶ್ರಮದ ಕುರಿತಾಗಿ ಅವರು ಇಟ್ಟಂಥ ಒಂದು ಪ್ರೀತಿಗಾಗಿ ನಾವೆಲ್ಲ ಆಶ್ರಮದ ಪರವಾಗಿ ಅವ್ರಿಗೆ thanks ಹೇಳ್ತೀವಿ. ಯಾಕೆಂದರೆ ಇವತ್ತು ಹುಟ್ಟುಹಬ್ಬ ಅಂದ ತಕ್ಷಣವೇ ಈ ವಯಸ್ಸಲ್ಲಿ, ಈ ಏಜಲ್ಲಿ ಅವರು ಆಚರಿಸ್ಕೊಳ್ಳೋಂಥ ರೀತಿ ಬೇರೆ ಇದೆ. ಆದರೆ ಇವತ್ತು ಈ ವಯಸ್ಸಾದವ್ರ ಜೊತೆಗೆ ಮತ್ತು ನಮ್ಮೆಲ್ಲರ ಜೊತೆಗೆ ಅವ್ರ ಸಮಯ ಕಳೆದಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಮತ್ತೊಮ್ಮೆ ನಮ್ಮ ಈ ಆಶ್ರಮದ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳ್ತೀನಿ. ಮತ್ತು ಇವರು ಇನ್ನೂ ಅನೇಕ ಇವರ ರಾಜಕೀಯ ಜೀವನ ಆಗಿರ್ಬೋದು ಮತ್ತು ಇವರೆಲ್ಲ ವೈಯಕ್ತಿಕ ಜೀವನದಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳಿ ತುಂಬ ಹೃದಯದಿಂದ ನಾವು ಹಾರೈಸ್ತೀವಿ.